Good evening friends, ಇವತ್ತು ಪಾಲಕ್ ಯೂಸ್ ಮಾಡಿಕೊಂಡು ಮಿಕ್ಸ್ ಬಾಜಿ ಮಾಡೋಣಂತೆ. ಮಿಕ್ಸ್ ಬಾಜಿ ಮಾಡಲಿಕ್ಕೆ ಏನೇನು ಬೇಕಂದ್ರೆ ಒಂದು ಎರಡರಿಂದ ಮೂರು ಸೀಡಷ್ಟು ಪಾಲಕ್ ಬೇಕು. ನಂತರ ಒಂದು ಸೀಡಷ್ಟು ತಾಜಾ ಇರೋಂತಹ ಕೊತ್ತಂಬರಿ ಬೇಕು. ನಂತರ ಅದಕ್ಕೆ ಬೇಕಾದಂಥ ಈರುಳ್ಳಿ ಮತ್ತು ಟೊಮೆಟೊ, ಸಿಮ್ಲಾ ಮಿರ್ಚ್ ಮತ್ತು ಕರಿಬೇವು ಬೇಕು. ನಂತರ ಫ್ಲವರ್ ಸ್ವಲ್ಪ ಫ್ಲವರ್ ಪಲ್ಯ ಹೆಚ್ಚಿ ಹೆಚ್ಚಿಟ್ಕೊಂಡದ ಒಂದು ಬಟಾಟೆ ಹೆಚ್ಚಿಟ್ಕೋಬೇಕು. ಮತ್ತು ತಾಜಾ ಇರೋಂಥ ಹಸಿ ಬಟಾಣಿ ತ ಇಟ್ಕೋಬೇಕು. ಮತ್ತು ಬೀನ್ಸ್ ಬೇಕು ಸ್ವಲ್ಪ ಹೆಚ್ಚಿಟ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಬೇಕು. ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಮೊದಲು ಮಾಡಿಟ್ಕೊಂಡಿರಬೇಕು. ನಂತರ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಲಿಕ್ಕೆ ಪನ್ನೀರ್, ಅಮೂಲ್ ಪನ್ನೀರ್ ಅಥವಾ ಇನ್ನು ಯಾವುದೇ ರೀತಿಯ ಒಂದು ಸಾಫ್ಟ್ ಪನ್ನೀರ್ ಬೇಕು. ನಂತರ ಇದಕ್ಕೆ ಬೇಕಾದಂಥ ಮಸಾಲೆ ಪದಾರ್ಥಗಳಂದ್ರೆ ಇದು ಗೋಡಂಬಿ ಸ್ವಲ್ಪ ಬೇಕು, ಆಮೇಲೆ ಏಲಕ್ಕಿ, ನಕ್ಷತ್ರ ಹೂವು ಮತ್ತು ಜಾಪತ್ರೆ ಮತ್ತು ಪಲಾವ್ ಪತ್ರೆ ಒಂದು ಇಟ್ಕೊಂಡಿರ್ಬೇಕು. ಈಗ ಇದನ್ನು ಮಾಡುವಂಥ ಪ್ರೊಸೆಸನ್ನು ಹೇಗಂತ ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣಂತ ಬರ್ರಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮತ್ತು ಕಾಮೆಂಟ್ ಮಾಡಿರಿ. ಯಾರೂ ವೀಡಿಯೋನ ಹಾಗೆ ನೋಡಿ ಹೋಗಿ ಹೋಗ್ಬಿಡ್ರಿ. ಇದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಭಾಳ ಉಪಕಾರ ಆಗುತ್ತೆ ಮತ್ತು ನಮ್ಮ ನಾವು ಶ್ರಮ ಪಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರೆ ಯಾವುದೇ ರೀತಿ ಫೀಸ್ ಇರೋಂಗಿಲ್ಲ ಮತ್ತು ಸಂಪೂರ್ಣ ಫ್ರೀ ಇರುತ್ತೆ. ಇದು ನಾನು ನಿಮ್ಮ ಮೇಲಿಂದ ಮೇಲೆ ಹೇಳೇ ಹೇಳಿರ್ತೀನಿ, ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮುಂದೆ ಹೋಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ನೀವು ಸಬ್ಸ್ಕ್ರೈಬ್ ಮಾಡ್ತೀರಿ ನನಗೆ ಗೊತ್ತೀನಿ. ಬರ್ರಿ ಈಗ ಪ ಮಿಕ್ಸ್ ಬಾಜಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋಣಂತ. ಈಗ ಒಂದು ಬುಟ್ಟಿಯಲ್ಲಿ ನಾವು ಒಂದು ತಂಗಿಯಷ್ಟು ನೀರು ತೊಗೊಂಡೀನಿ. ಅದಕ್ಕೀಗ ಪಾಲಕನ್ನು ಅದ್ರೊಳಗೆ ಹಾಕಬೇಕು. ಪಾಲಕ್ ಹಾಕ್ರಿ ಅದ್ರಾಗೆಲ್ಲ. ಇದರಲ್ಲಿ ಸ್ವಲ್ಪ ಒಂದು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡು ಹಾಕ್ಬೇಕು ಅವನ್ನ. ಒಂದು ಅರ್ಧ ಒಂದ್ರೊಳಗೆ ಎರಡು ಮಾಡಿ ಇದನ್ನು ಹಸಿಮೆಣ್ಸಿನ್ಕಾಯಿ ಹಾಕ್ರಿ ಇದ್ರೊಳಗೆ. ನಂತರ ಇದ್ರೊಳಗೆ ಏನು ಮಾಡಬೇಕು, ಸ್ವಲ್ಪ ಗೋಡಂಬಿನ ಇದ್ರೊಳಗೆ ಗೋಡಂಬಿ ಹಾಕ್ಕೋಬೇಕು. ಇದನ್ನ ಹಾಕೊ ಇದನ್ನು ಒಂದು ಹತ್ತು ನಿಮಿಷದಷ್ಟು ಇದನ್ನು ಕೋ ಸ್ವಲ್ಪ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೋಬೇಕು. ಇದನ್ನು ಬಿಸಿ ಮಾಡ್ಕೊಂಡ ನಂತರ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಗ್ರೈಂಡ್ ಮಾಡ್ಕೊಂಡು ಹಾಕೋಬೇಕು. ಮೊದಲು ಇದನ್ನು ಬಿಸಿಗೆ ಇಟ್ಕೊಂಡು ಬರ್ರಿ ಫ್ರೆಂಡ್ಸ್. ನೋಡಿ, ಇದನ್ನ ಕು ಇದನ್ನು ಗ್ಯಾಸ್ ಮೇಲೆ ಇಟ್ಟದ ಇದನ್ನೊಂದು ಹತ್ತರಿಂದ ಹದಿನೈದು ನಿಮಿಷದಷ್ಟು ಇದನ್ನು ಬೇಯಿಸ್ಕೋಬೇಕು. ಇದನ್ನು ನೀರೊಳಗೆ ಇದನ್ನು ಸ್ವಲ್ಪ ಮೇಲೆ ಇದನ್ನು ಮುಚ್ಚಿಟ್ಕೋಬೇಕು. ಇದನ್ನು ಸ್ವಲ್ಪ ಬೇಯಲದ. ಈಗ ಇದ್ರ ಜೊತೆಗೆ ಈಗ ಇನ್ನು ಉಳ್ಕಿದ ಪದಾರ್ಥಗಳನ್ನ ಒಂದು ಸ್ವಲ್ಪ ಕುಕ್ಕರಲ್ಲಿ ಬೇಯಿಸ್ಕೋಬೇಕಾಗಿದೆ. ಅದನ್ನು ಹೆಂಗಂತ ತೋರಿಸ್ತೀನಿ ತಡಿ. ಈಗ ಅದು ಒಂದು ಅದು ಅದು ಪಾಲಕ್ ಬೇಯೋ ತನಕ ಒಂದು ಈ ಸೈಡ್ ಸೈಡ್ ಒಳಗೆ ಏನು ಮಾಡ್ಕೋಬೇಕು, ಒಂದು ಕುಕ್ಕರ್ ಕುಕ್ಕರ್ ಒಳಗೆ ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊಂಡು ಅದ್ರೊಳಗೆ ಈ ಫ್ಲವರ್ ಫ್ಲವರ್ನ ಆಮೇಲೆ ಬಟಾಟಿ ಬಟಾಟಿನ ಹಾಕ್ರಿ ಅದ್ರೊಳಗೆ. ಆಮೇಲೆ ಬೀನ್ಸು, ಆಮೇಲೆ ಬಟಾ ಇವು ಬಟಾಣಿ ಇರ್ತಾವಲ್ಲ ಬಟಾಣಿಗಳು, ಇವನ್ನೆಲ್ಲವನ್ನು ಒಂದು ಸೀಟಿ ಅಷ್ಟು ಹೊಡ್ಸ್ಕೋಬೇಕು ಇವನ್ನ. ಅಂದ್ರೆ ಒಂದು ಒಂದು ಸೀಟಿ ಆಗೋಷ್ಟು ಏನು ಬೇಯಿಸ್ಕೋಬೇಕು ಇದನ್ನು. ಬಟಾಟೆ ಹಾಕ್ರಿ ಅದ್ರಾಗ.
ಈಗ ಬೀನ್ಸ್ ಹಾಕ್ರಿ, ವಟಾಣಿ ಹಾಕಿಬಿಡ್ರಿ ಅದ್ರೊಳಗೆ. ಓಕೆ, ಇದನ್ನು ಒಂದು ಸೀಟಿ ಅಷ್ಟು ಅಷ್ಟು ಇದೇನು ಇದನ್ನು ಕುಕ್ಕರ್ ಹೊಡ್ಸ್ಕೋಬೇಕು ಇದನ್ನು.
ಎಲ್ಲ ಜೋರು ಹೊಡೆದು.
ಈಗ ನೋಡಿ ಗ್ಯಾಸ್ ಮೇಲೆ ಈಗ ಕುಕ್ಕರ್ ಅದನ್ನ ಇಟ್ಟೋದಾಗಿದೆ. ಇದು ಒಂದು ಸೀಟಿ ಆಗೋದಕ್ಕೆ ಕಾರಣ ಈ ಸೈಡ್ ಇದೇನು ಪಾಲಕ್ ಮತ್ತು ಪಾಲಕ್ ಮೆಣಸಿನ್ಕಾಯಿ ಸ್ವಲ್ಪ ಗೋಡಂಬಿ ಏನು ಹಾಕಿಟ್ಟಿವಲ್ಲ, ಇದು ಬೇ ಇದು ಬೇಯ್ತದೆ ಸರಿಯಾಗಿ. ಇದು ಸರಿಯಾಗಿ ಬಿಸಿ ಆಗ್ಬೇಕಿದೆ. ಅಲ್ಲಿ ತನಕ ಸ್ವಲ್ಪ ವೇಟ್ ಮಾಡೋಣ. ಅಲ್ಲಿ ತನಕ ನಾನು ವೀಡಿಯೋ ಪಾಸ್ ಮಾಡಿರ್ತೀನಿ. ಫ್ರೆಂಡ್ಸ್ ನೋಡಿ, ಒಂದು ಹತ್ತು ನಿಮಿಷ ಆಗಿದೆ ಈಗ. ಇದು ಪಾಲಕ್ ನೋಡಿ ಸರಿಯಾಗಿ ಬೇಯ್ಕೊಂಡಿದೆ. ಇದು ಇಷ್ಟಕ್ಕೆ ಏನು ಮಾಡ್ಬೇಕು, ಇದನ್ನು ಗ್ಯಾಸ್ ಫ್ಲೇಮ್ನ ಆರಿಸ್ಬಿಟ್ರಿ. ಇದನ್ನು ಒಂದು ಒಂದು ಐದು ನಿಮಿಷ ಆರ್ಲಿ. ಇದು ಸ್ವಲ್ಪ ಚಲೋತ್ನಾಗೆ ಗ್ಯಾಸ್ ಫ್ಲೇಮ್ ಆರಿಸ್ಬಿಟ್ರಿ ಅದನ್ನು. ಆರ್ಲಿ ಆರ್ಲಿದೆ ಇದೊಂದು ಐದು ನಿಮಿಷ ಬಿಡೋಣ. ಈಗ ಅದೊಂದು ಕುಕ್ಕರ್ ಆಗೋ ತನಕ ಕಾಯೋಣಂತೆ. ಫ್ರೆಂಡ್ಸ್ ನೋಡಿ, ಇನ್ನೇನಿದೆ ಕುಕ್ಕರ್ ಇದು ಒಂದು ಸಿಟಿ ಹೊಡಿ ಹೊಡ್ಲಿಕ್ಕೆ ಬಂದು ಬಂದ ಇದೆ. ಹ್ಞೂ ಸಾಕಂತ ಫ್ಲೇಮ್ ಆರಿಸ್ಬಿಟ್ರಿ ಇದನ್ನು. ಓಕೆ, ಈಗ ಹ್ಞೂ ಈ ಪಾಲಕ್ ಎಲ್ಲ ಬೇದಂಥ ಪಾಲಕ್ ಮತ್ತು ಮೆಣಸಿನ್ಕಾಯಿ ಮತ್ತು ಗೋಡಂಬಿನ ಏನು ಮಾಡ್ರಿ, ಈಗ ಜಾರ್ ಒಳಗೆ ಹಾಕ್ಕೊಂಬಿಡ್ರಿ ಅದನ್ನು. ಈಗ ಕೊತ್ತಂಬರಿ ಹಾಕ್ರಿ ಅದನ್ನ. ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಕೊತ್ತಂಬರಿ ಹಾಕ್ರಿ. ಒಂದು ಸೀಡಷ್ಟು ಹಾಕಿಬಿಡೋಕೆ ಅದಕ್ಕೆ. ಹ್ಞೂ ಪೂರ್ತಿ ಇದೇನು ಸಣ್ಣ ಹೆಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಗಿಡದ ಸಮೇತನ ಹಾಕಿಬಿಟ್ಟು ಸ್ವಲ್ಪ ಬೇರೆ ತನಕ ಇರುತ್ತಲ್ಲ ಅಷ್ಟು ಕಟ್ ಮಾಡಿ ತೆಗೆದು ಪೂರ್ತಿ ಹಾಕೊಂಬಿಡೋಕೆ ಇದನ್ನು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣಂತ. ಈಗ ನೋಡ್ರಿ, ಜಾರ್ ಗ್ರೈಂಡ್ ಮಾಡ್ಕೊಂಡೀಗ ಫ್ರೆಂಡ್ಸ್ ನೋಡಿ, ಈಗ ಅದೇ ಈಗ ಗ್ರೈಂಡ್ ಆಗ್ಯದ ಅದೇ. ಈಗ ನೋಡಿರಿ, ತೆಗೀರಿ ಅದನ್ನು. ಹಾಂ ನೋಡಿರಿ, ಎಷ್ಟು ಚಂದ ಹಸಿರು ಕಲರ್ ಚಲೋ ಬಂದಲ್ಲ. ಈಗ ನೆಕ್ಸ್ಟ್ ಬರ್ರಿ, ಕುಕ್ಕರ್ ಒಳಗಿಂದ ಈಗ ಅದು ಸರಿಯಾಗಿ ಬೇಯ್ಕೊಂಡಿದಿಲ್ಲ ಅಂತ ನೋಡ್ಕೊಳ್ಳೋಣಂತೀಗ. ಈ ಕುಕ್ಕರ್ ತೆಗೀರಿ ಅದನ್ನು, ಸರಿಯಾಗಿ ಬೇಯ್ಕೊಳ್ಳೋ ಅಂತ ಚೆಕ್ ಮಾಡೋಣಂತದನ್ನು. ಹ್ಞೂ ನೋಡಿರಿ, ಈಗ ಸರಿಯಾಗಿ ಬೇಯ್ದದ. ಈಗ ಈಗ ಮಿಕ್ಸ್ ಬಾಜಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಈಗ ನೋಡಿರಿ, ಬುಟ್ಟಿಗೆ ಒಂದು ನಾಲ್ಕು ಚಮಚದಷ್ಟು ಒಂದು ಒಳ್ಳೆಣ್ಣೆ ಹಾಕ್ಕೊಡ್ರಿ. ಸ್ವಲ್ಪ ಇದು ಒಳ್ಳೆಣ್ಣೆ ಕಾಯ್ಲಿಕ್ಕೆ ಬಿಡ್ರಿ ಅದನ್ನು. ಹಾಂ, ಈಗ ಅದಕ್ಕೆ ಸಾಸಿವೆ ಹಾಕ್ಕೊಡ್ರಿ, ಸ್ವಲ್ಪ ಜೀರಿಗೆ ಹಾಕ್ಕೊಡ್ರಿ. ಈಗ ಅದ್ರೊಳಗೆ ಸ್ವಲ್ಪ ಏನು ಮಾಡಿರಿ, ಏಲಕ್ಕಿ ಹಾಕ್ಕೊಡ್ರಿ, ಏಲಕ್ಕಿ ಹಾಕ್ಕೊಡ್ರಿ. ನಂತರ ಜಾಯಪತ್ರೆ ಹಾಕ್ಕೊಡ್ರಿ ಸ್ವಲ್ಪ ಜಾಯಪತ್ರಿ, ಆಮೇಲೆ ಪಲಾವ್ ಪತ್ತೆ ಸ್ವಲ್ಪ ಹಾಕ್ಕೊಡ್ರಿ. ಸ್ವಲ್ಪ ಕೈ ಆಡಿಸ್ರಿ ಅದನ್ನು, ಸರಿಯಾಗಿ ಕೈ ಆಡಿಸ್ಕೊಡ್ರಲ್ಲ. ಹ್ಞೂ ಹ್ಞೂ ಈಗ ಇದ್ರೊಳಗೆ ಏನು ಮಾಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಅದನ್ನ ಹೆಚ್ಚಿಟ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕ್ರಿ. ಮೊದಲು ಮಾಡಿಟ್ಕೊಂಡಂಥ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕ್ರಿ. ಸ್ವಲ್ಪ ಹಾಕ್ರಿ, ಭಾಳ ಹಾಕ್ಬಾರ್ದು ಇದಕ್ಕೆ, ಮತ್ತು ಅಡ್ಡ ವಾಸನೆ ಆಗುತ್ತದೆ. ಸರಿ ಸರಿಯಾಗಿ ಬೇಯಲಿ. ಈಗ ಇದಕ್ಕೆ ಏನು ಮಾಡಿರಿ, ಉಳ್ಳಾಗಡ್ಡೆ ಹಾಕ್ರಿ ಅದಕ್ಕೆ, ಅಥವಾ ಈರುಳ್ಳಿ ಹಾಕ್ರಿ. ಅದಕ್ಕಿಂತ ಮೊದಲು ಸ್ವಲ್ಪ ಇದನ್ನು ಹಾಕ್ಕೊಳ್ರಿ, ಕರಿಬೇವು ಹಾಕ್ಕೊಳ್ರಿ ಸ್ವಲ್ಪ. ಇದ್ರಾಗ ಕರಿಬೇವನ್ನು ಸ್ವಲ್ಪ ಹಾಕ್ರಿ ಅದಕ್ಕೆ, ಚಲೋ ಅಂದ್ರೆ ಚಲೋ ವಾಸನೆ ಟೇಸ್ಟ್ ಬರ್ತದೆ. ಹ್ಞೂ ಕೈ ಆಡಿಸ್ಕೊಡ್ರಿ ಅದನ್ನು. ಈಗ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ರಿ. ಇವೆಲ್ಲ ಮೊದಲೇ ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಹಾಕ್ಬೇಕು ಇದಕ್ಕೆ. ಈರುಳ್ಳಿ ಚಲೋತ್ನಾಗ ಒಂದು ಐದು ಐದು ನಿಮಿಷ ಬ್ರೌನ್ ಕಲರ್ ಬರೋ ತನಕ ಚಲೋತ್ನಾಗ ಹುರಿಬೇಕು ಅದನ್ನು. ಕೈ ಆಡಿಸ್ರಿ ಅದನ್ನು ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಈಗ ಇದ್ರಾಗ ಏನು ಮಾಡಿರಿ, ಶಿಮ್ಲಾ ಮಿರ್ಚಿ ಹಾಕ್ರಿ ಅದನ್ನು, ಅಥವಾ ಫಾರ್ಮ್ ಡೌ ಡೌನ್ ಮೆಣ್ಸಿನ್ಕಾಯಿ ಹಾಕೋ ಹಾಕೊಡ್ರಿ. ಅಂದ್ರೆ ಅದು ಇದ್ರ ಜೊತೆ ಚಲೋತ್ನಾಗ ಬೇಯ್ಕೊಂಬಿಡುತ್ತಂದ್ರೆ.
ಹ್ಞೂ ಇದು ಚಲೋ ಹೊತ್ನ್ಯಾಗ ಕೈ ಆಡಿಸ್ಕೊಂಡು ಒಂದು ಹತ್ತು ನಿಮಿಷ ಚಲೋ ಹೊತ್ನ್ಯಾಗ ಬೇಯಿಸ್ರಿ ಇದನ್ನು. ಫ್ರೆಂಡ್ಸ್ ನೋಡಿ, ಈರುಳ್ಳಿ ಮತ್ತು ಶಿಮ್ಲಾ ಮಿರ್ಚಿ ಚಲೋತ್ನಾಗೆ ಬೇದಾವು. ಈಗ ಇದಕ್ಕೆ ಏನು ಮಾಡಿರಿ, ಟೊಮೆಟೊ ಹಾಕ್ರಿ. ಇದಕ್ಕೆ ಟೊಮೆಟೊ ಹಾಕಿ ಒಂದು ಒಂದು ಎರಡು ನಿಮಿಷ ಕೈ ಆಡಿಸ್ಕೊಡ್ರಿ. ಈಗ ಏನು ಮಾಡಿರಿ, ಇದ್ರೊಳಗೆ ಸ್ವಲ್ಪ ಒಂದು ಒಂದು ಅರ್ಧ ಚಮಚದಷ್ಟು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಡ್ರಿ. ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಕೊಡ್ರಿ ಅದಕ್ಕೆ. ಹ್ಞೂ ಹಾಕಿದ್ರೆ ಕೈ ಆಡಿಸ್ಕೊಡ್ರಿ ಅದನ್ನು ಸ್ವಲ್ಪ. ಇದು ಕೈ ಆಡಿಸ್ಕೊಂಡ ನಂತರ ಈಗ ಅಲ್ಲೇ ಕುಕ್ಕರ್ ಒಳಗೆ ಬೇಯಿಸಿ ಇಟ್ಕೊಂಡಂಥ ಫ್ಲವರು, ಬೀನ್ಸು, ಬಟಾಣಿ ಮತ್ತು ಬಟಾಟೆ ಅನ್ನ ಇದ್ರೊಳಗೆ ಹಾಕ್ಬೇಕು. ಇದಕ್ಕೆ ಹಾಕ್ರಿ ಅದನ್ನು ಪೂರ್ತಿ ಅಲ್ಲೇ ಬೇ ಮೊದಲು ಬೇಯಿಸಿ ಇಟ್ಕೊಂಡಿತ್ತು ಇದನ್ನು. ಇದನ್ನು ಚಲೋತ್ನಾಗ ಕೈ ಆಡಿಸ್ಕೊಡ್ರಿ. ಚಲೋತ್ನಾಗ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಕರೆಕ್ಟ್ ಕುಡ್ಕೊಳ್ಳಿದೆ. ಕುಡ್ಕೊಂಡ ನಂತರ ಈಗಾಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಪಾಲಕನ ಪಾಲಕ ಮತ್ತು ಕೊತ್ತಂಬರಿ ಸುರುಳಿಯನ್ನು ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದ್ರೊಳಗೆ ಸುರಿಬೇಕು. ಒಂದು ಎರಡು ನಿಮಿಷ ಬಿಟ್ಟು ಸುರೋಣ ಅಂತ ಇದಕ್ಕೆ. ಈಗ ಫ್ರೆಂಡ್ಸ್ ನೋಡಿ, ಇದು ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಇದನ್ನು ಪಾಲಕನ, ಇದು ಪಾಲಕ ಮತ್ತು ಕೊತ್ತಂಬರಿ ಸುರುಳಿ ಏನು ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಹಾಕ್ಬೇಕು. ಅದನ್ನ ಹಾಕ್ರಿ ಅದಕ್ಕೆ. ಫ್ರೆಂಡ್ಸ್, ಈ ವಿಡಿಯೋ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಸಬ್ಸ್ಕ್ರೈಬ್ ಬಟನ್ ಕೆಳಗಡೆ ಅದ ನೋಡ್ರಿ, ನೀವು ಇನ್ನೂ ಮಾಡಿರಲಿಲ್ಲ ಅಂದ್ರೆ ಅದು ಬ್ಲ್ಯಾಕ್ ಕಲರ್ ಹೋಗಿರುತ್ತೆ, ಅದ್ರ ಮೇಲೆ ಸ್ವಲ್ಪ ಕ್ಲಿಕ್ ಮಾಡಿಬಿಡ್ರಿ. ಅದು ನಮ್ಮ ಮುಂದಿನ ವಿಡಿಯೋಗಳೆಲ್ಲ ನಿಮ್ಗೆ ಮೊದಲೇ ನಿಮ್ಗೆ ಬಂದು ಮುಟ್ತಾವೆ. ಅದು ಸಂಪೂರ್ಣ ಫ್ರೀ ಇರುತ್ತೆ, ಯಾರು ನೀವು ಯಾವುದೇ ರೀತಿ ಫೀಸ್ ಕೊಡೋ ಅವಶ್ಯಕತೆ ಇಲ್ಲ. ಈಗ ಇದನ್ನೇನು ಮಾಡಿರಿ, ಸ್ವಲ್ಪ ಅದನ್ನು ಗ್ರೈಂಡ್ರ್ ಗ್ರೈಂಡರ್ ಉಳಿದಿದ್ದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೇನು ಮಾಡಿರಿ, ಅದನ್ನು ಸ್ವಲ್ಪ ಕೈಯಾಡಿಸ್ಕೊಡ್ರಿ. ಅದನ್ನು ಕೈಯಾಡಿಸ್ಕೊಂಡು ಆ ನೀರನ್ನು ಇದ್ರೊಳಗೆ ಹಾಕ್ರಿ ಅದನ್ನು. ಅಂದ್ರೆ ಅದು ಪಾಲಕ್ ಏನು ಹತ್ಕೊಂಡಿರ್ತದೆ ಅದೆಲ್ಲ ಏನಾಯ್ತು ಮತ್ತು ವೇಸ್ಟ್ ಆಗೋದಿಲ್ಲ ಅದು. ಹ್ಞೂ ಇದು ಇದು ಹಾಕಿಬಿಟ್ರಿ. ಅದನ್ನು ಹಾಕಿ ಚಲೋತ್ನಾಗ ಸ್ವಲ್ಪ ಕೈ ಆಡಿಸ್ಕೊಡ್ರಿ. ಅದನ್ನ ಕೈ ಆಡಿಸ್ಕೊಡ್ರಿ.
ಎಲ್ಲ ಚಲೋ ಮಿಕ್ಸ್ ಆಗೋ ತನಕ ಕೈ ಆಡಿಸ್ಕೊಡ್ರಿ. ಕೈ ಆಡಿಸ್ಕೊಂಡ ನಂತರ ಈಗ ಇದಕ್ಕೆ ಮಸಾಲೆ ಪದಾರ್ಥಗಳನ್ನ ಸ್ವಲ್ಪ ಹಾಕೋಣಂತ ಇದಕ್ಕೆ. ಈಗ ಈಗಾಗಲೇ ನಿಮ್ಮ ಮನೆಯೊಳಗೆ ರೆಡಿ ಮಾಡಿ ಇಟ್ಕೊಂಡಂಥ ಮಸಾಲೆ ಪದಾರ್ಥಗಳನ್ನ ಇದ್ರಾಗ ಹಾಕೋಣಂತೆ. ಸ್ವಲ್ಪ ಇದಕ್ಕೆ ಸ್ವಲ್ಪ ಕುದಿ ಬರಲಿ ಅಷ್ಟೆ. ಫ್ರೆಂಡ್ಸ್, ಇದಕ್ಕೀಗ ಮನೆಯೊಳಗೆ ರೆಡಿ ಮಾಡಿಕೊಂಡಂಥ ಮಸಾಲೆ ಒಂದು ಎರಡು ಚಮಚದಷ್ಟು ಮಸಾಲೆ ಹಾಕ್ರಿ ಇದಕ್ಕೆ. ಅಥವಾ ನೀವು ಎಮ್ ಟಿ ಆರ್ ಮಸಾಲೆ ಹಾಕಿದ್ರೆ ನಡೀತದೆ, ಬಟ್ ಇದು ಮನೆಯೊಳಗೆ ಮಾಡಿದ್ರೆ ಭಾಳ ಚಲೋ ಇದೆ, ನಿಮಗೆ ನ್ಯಾಚುರಲ್ ರುಚಿ ಬರುತ್ತೆ. ಸ್ವಲ್ಪ ಧನಿಯಾ ಪುಡಿ ಹಾಕ್ರಿ ಇದಕ್ಕೆ. ಧನಿಯಾ ಪುಡಿ ಅಥವಾ ಹವೀಜಾ ಪುಡಿ ಅಂತಾರೆ ಇದಕ್ಕೆ. ಇದು ಒಂದು ಚಮಚದಷ್ಟು ಹಾಕ್ರಿ ಸಾಕು. ನಂತರ ಇದಕ್ಕೆ ಗರಂ ಮಸಾಲೆ ಸ್ವಲ್ಪ ಹಾಕ್ರಿ ಇದಕ್ಕೆ, ಅದು ಒಂದು ಚಮಚ ಹಾಕ್ರಿ. ಹಾಂ, ಸಾಕು, ಇಷ್ಟಾದ್ರೆ ರುಚಿ ಬರುತ್ತೆ. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ರಿ. ಒಂದರಿಂದ ಎರಡು ಚಮಚದಷ್ಟು ಅದ್ರ ಅಳತೆ ನೋಡಿ ಹಾಕೋಬೇಕು ಅದಕ್ಕೆ. ಇದಕ್ಕೊಂದು ಎರಡು ಚಮಚದಷ್ಟು ಉಪ್ಪು ಹಾಕ್ರಿ, ಯಾಕಂದ್ರೆ ದೊಡ್ಡ ಅಳತೆ ಇದೆ. ಹಾಂ, ಆಮೇಲೆ ರುಚಿ ಬರುತ್ತೆ. ಈ ಚಲೋತ್ನಾಗ ಕೈ ಆಡಿಸ್ಕೊಡ್ರಿ ಇದನ್ನು. ನೋಡಿ ಫ್ರೆಂಡ್ಸ್, ಹಂಗೆ ಈಗ ಇನ್ನೂ ಇನ್ನೂ ಕುದಿಲ್ಲ, ಆಗಲೇ ಈಗ ತಿಕ್ನೆಸ್ ಭಾಳ ಅಗದಿ ಬಸ್ಟ್ ತಿಕ್ನೆಸ್ ಬರ್ಲಿಕ್ತದೆ. ಇನ್ನು ಕುದ್ಮೇಲಂತೂ ಅಗದಿ ಸ್ಮೆಲ್ ಭಾರಿ ಚಲೋ ಇರ್ತದೆ ಮತ್ತು ಭಾಳ ತಿಕ್ನೆಸ್ ಬರುತ್ತೆ. ಇದು ಪರೋಟ ಜೊತೆಗೆ, ತಂದೂರಿ ರೊಟ್ಟಿ ಜೊತೆಗೆ, ನೀವು ಯಾವುದೇ ರೀತಿ ಚಪಾತಿ, ಬಕ್ರಿ, ರೊಟ್ಟಿ ಏನು ಇರ್ತದೆ ಎಲ್ಲ ರೀತಿ ತಿನ್ಲಿಕ್ಕೆ ಬರ್ತದೆ. ಇದು ಸ್ವಲ್ಪ ಕುದಿಲಿ, ಇದು ಇನ್ನೂ ಸ್ವಲ್ಪ ಚಲೋತ್ನಾಗ ಒಂದು ಐದರಿಂದ ಹತ್ತು ನಿಮಿಷ ಚಲೋತ್ನಾಗ ಕುತ್ತಂದ್ರೆ ಎಲ್ಲ ಕುಡ್ಕೋತದೆ ಇದು. ಫ್ರೆಂಡ್ಸ್, ಇದು ಕುದಿ ಬಂತು. ಇದು ಇದಕ್ಕೆ ಏನು ಮಾಡಿರಿ, ಪನ್ನೀರ್ನ ಒಂದೊಂದು ಪನ್ನೀರ್ ಹಾಕ್ಕೊಳ್ರಿ. ಈ ಮಿಕ್ಸ್ ಬಜ್ಜಿ ಪನ್ನೀರು ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಇದಕ್ಕೆ. ಆಮೇಲೆ ಮಿಕ್ಸ್ ಬಾಜಿಗೆ ಒಂದು ರೀತಿ ಒಳ್ಳೆ ಕಳೆ ಬರುತ್ತೆ. ಈ ಪನ್ನೀರ್ ಪ್ರಿಯರು ಯಾರು ಇದ್ದಾರೆ ಎಲ್ಲರೂ ಇದು ಭಾಳ ಹಿಡಿಸುತ್ತಿದೆ. ಸೊ ಪನ್ನೀರ್ ಹಾಕೋಬೇಕು. ನಾವು ಅಮೂಲ್ ಪನ್ನೀರ್ ತೊಗೊಂಡೇವಿ ಇದಕ್ಕೆ, ಮಲಾಯಿ ಅಮೂಲ್ ಅಮೂಲ್ ಪನ್ನೀರ್ ಯೂಸ್ ಮಾಡಿ ಇದಕ್ಕೆ ನಾವು. ನೀವು ಅದನ್ನ ಯೂಸ್ ಮಾಡಿರಿ, ಭಾಳ ಸಾಫ್ಟಾಗಿರ್ತದೆ, ಚಲೋ ಇರ್ತದೆ. ಇನ್ನು ಚಲೋತ್ನಾಗ ಕೈ ಆಡಿಸ್ಕೊಳ್ರಿ. ಪನ್ನೀರ್ ಹಾಕಿದ್ಮೇಲೆ ಒಂದು ಐದು ನಿಮಿಷದಷ್ಟು ಇದನ್ನ ಚಲೋತ್ನಾಗಿ ಬೇಯಿಸ್ಬೇಕು. ನಂತರ ಆಮೇಲೆ ಏನು ಮಾಡಬೇಕು, ಫ್ಲೇಮ್ ತೆಗೆದ್ಬಿಡ್ಬೇಕು. ಅದನ್ನ ಫ್ಲೇಮ್ ತೆಗೆದು ಮುಚ್ಚಿ ಒಂದು ಅರ್ಧ ತಾಸು ಒಂದು ತಾಸು ಚಲೋತ್ನಾಗ ಇಟ್ಟು ನೀವು ಆಮೇಲೆ ಏನು ಮಾಡೋದು, ಸರ್ವ್ ಮಾಡ್ಕೊಂಡು ತಿನ್ಬೋದು ಇದನ್ನು. ಒಂದು ಐದು ನಿಮಿಷದಷ್ಟು ಬೇಯಲಿ. ಬೇಯ್ದ ನಂತರ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡ್ರಿ. ಸ್ವಲ್ಪ ಆಮೇಲೆ ಅದೇನು ಸ್ವಲ್ಪ ರುಚಿ ತಕ್ಕಷ್ಟು ತುಪ್ಪ ಬೇಕಾದ್ರೆ ಹಾಕೋಬೋದು ನೀವು. ಒಂದೆರಡು ಚಮಚ ತುಪ್ಪ ಹಾಕ್ರಿ. ಒಂದೆರಡು ನಿಮಿಷ ಬೇಯ್ದ ನಂತರ ಒಂದೆರಡು ನಿಮಿಷ ಬೇಯ್ದ ನಂತರ ಆಮೇಲೆ ತುಪ್ಪ ಹಾಕ್ಕೊಡ್ರಿ ಅಂತ. ಈಗ ಎರಡು ನಿಮಿಷ ಆಗ್ಯದ, ತೆಗೆದ್ಬಿಟ್ರಿ ಪ್ಲೇಟ್. ಅದನ್ನು ಪ್ಲೇಟ್ ತೆಗೆದು ನಂತರ ಅದಕ್ಕೆ ಒಂದು ಎರಡರಿಂದ ಮೂರು ಚಮಚ ಅಷ್ಟು ಹಾಂ ಆಕಳ ತುಪ್ಪ ಹಾಕ್ಕೊಡ್ರಿ.
ನಾವು ನಂದಿನಿ ತುಪ್ಪ ಯೂಸ್ ಮಾಡ್ಲಿರ್ತೀವಿ ಇಲ್ಲಿ, ನೀವು ನಂದಿನಿ ತುಪ್ಪ ಯೂಸ್ ಮಾಡಿರಿ. ನಮ್ಮ ಕರ್ನಾಟಕ ಬ್ರ್ಯಾಂಡ. ತಿರುಪತಿ ತಿಮ್ಮಪ್ಪಗೆ ಸತ್ಯ ಇದೇ ತುಪ್ಪ ಹೋಗುತ್ತೆ. ಇದನ್ನ ಯೂಸ್ ಮಾಡಿರಿ, ಭಾಳ ರುಚಿಯಾಗಿರುತ್ತೆ ಮತ್ತು ಅಗದಿ ಭಾಳ ಚಲೋ ಸ್ಮೆಲ್ ಬರ್ತದೆ. ಚಲೋತ್ನಾಗ ಕೇಳಿಸ್ಕೊಟ್ರಿ ಈಗ ಫ್ರೆಂಡ್ಸ್. ನೋಡಿ, ಈಗ ಪಾಲಕ್ ಯೂಸ್ ಮಾಡ್ಕೊಂಡಂಥ ಮಿಕ್ಸ್ ಬಾಜಿ ಇದು ರೆಡಿ ಆಯ್ತು. ಈಗ ಇದನ್ನು ಸರ್ವ್ ಮಾಡ್ಕೊಂಡು ನೀವು ಯಾವ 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 ಪದಾರ್ಥದ ಬೇಕಾದ್ರೂ ತಿನ್ಬೋದು. ನೀವು ಇದ್ರ ಜೊತೆ ಗೀ ರೈಸ್ ಇರ್ಬೋದು, ಜೀರಾ ರೈಸ್ ಇರ್ಬೋದು, ವೈಟ್ ರೈಸ್ ಇರ್ಬೋದು, ಅಥವಾ ಚಪಾತಿ, ತಂದೂರಿ ರೋಟಿ, ಕುಲ್ಚಾ ಮತ್ತು ಕಟ್ಟದ ರೊಟ್ಟಿ ಎಲ್ಲ ಜೊತೆ ಇದು ಭಾಳ ಒಳ್ಳೆ ಕಾಂಬಿನೇಷನ್ ಅಂತ. ಇದು ನಮ್ಮದು ಮಿಕ್ಸ್ ಬಾಜಿ ರೆಡಿ ಆಗ್ತದೆ. ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮೆಲ್ಲ ವಾಟ್ಸಪ್ ಗ್ರೂಪ್ ಒಳಗೆ ಇದನ್ನು ಕಳಿಸ್ಕೊಡ್ರಿ. ಧನ್ಯವಾದ ತಾವೆಲ್ಲ ನೋಡಿದ್ದಕ್ಕೆ. ನಮಸ್ಕಾರ, ಜೈ ಹಿಂದ್.